ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ವತಯೇ ನಮಃ. ಸಮಸ್ತರಿಗೂ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನೋಡಿ, ಅನೇಕ ವಿಚಾರಗಳು ಜನಗಳಿಂದ ನಮಗೆ ಗೊತ್ತಾದಾಗ, ಅಂದರೆ ವಿಚಾರಗಳನ್ನು ಗೊತ್ತಾಗೋದಕ್ಕಿಂತ ಮೊದಲು ಕೆಲವೊಬ್ಬರು ಕೇಳ್ತಾ ಇರ್ತಾರೆ, ಗುರುಗಳೇ, ನಾನು ನನ್ನ ಮಗಳು ಮಗ ಒಂದೇ ನಕ್ಷತ್ರದಲ್ಲಿ ಹುಟ್ಟಿದ್ದೇವೆ, ಒಂದೇ ಲಗ್ನದಲ್ಲಿ ಹುಟ್ಟಿದ್ದೇವೆ, ಇದು ಏಕ nakshatra dosha ಅಂತ ನೋಡಿದ್ವಿ. ನೀವು ಯಾರ್ಯಾರು Tulasi Kannada ಚಾನಲನ್ನು ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ವಿಚಾರಗಳು ಇಲ್ಲಿ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಆಶಯ. ಇದು ಪ್ರತಿಯೊಬ್ಬರಿಗೂ ರೀಚ್ ಆಗಬೇಕು. ಇವತ್ತಿನ ಒಂದು ಟ್ರೆಂಡ್ ಏನಪ್ಪ ಅಂದರೆ, ದೊಡ್ಡ ದೊಡ್ಡ ಹೋಮ ಹವನಗಳ ಮೂಲಕ ದೋಷಗಳನ್ನು ಪರಿಹಾರ ಮಾಡ್ತಕ್ಕಂಥದ್ದಿದೆ. ಇನ್ನು ಬೇರೆ ವಿಧಾನಗಳಿಲ್ವಾ ಹಾಗಾದರೆ? ಯಾಕೆಂದರೆ ಒಂದು ಸಾರಿಗೆ ವ್ಯವಸ್ಥೆ ಅಂದರೆ ಸೈಕಲಲ್ಲಿ ಹೋಗ್ಬೋದು, ಮೋಟ್ರ್ ಬೈಸ್ಕಲಲ್ಲಿ ಹೋಗ್ಬೋದು, ಆಟೋದಲ್ಲಿ ಹೋಗ್ಬೋದು, ಕಾರಲ್ಲಿ ಹೋಗ್ಬೋದು, ಬಸ್ಸಲ್ಲಿ ಹೋಗ್ಬೋದು, ಲಾರಿಯಲ್ಲಿ ಹೋಗ್ಬೋದು, ಏರೋಪ್ಲೇನಲ್ಲಿ ಹೋಗ್ಬೋದು, ಹೆಲಿಕಾಪ್ಟ್ರಲ್ಲಿ ಹೋಗ್ಬೋದು. ಬಟ್ ಡೆಸ್ಟಿನಿ ತಲುಪೋದು ಒಂದೇ ಅಲ್ವಾ? ನೀವು ಎಲ್ಲಿಗೆ ಹೋಗಬೇಕು? ಬೆಂಗಳೂರಿಗೆ ಹೋಗಬೇಕು ಅಂದರೆ ಡೆಸ್ಟಿನಿ ಹೆಲಿಕಾಪ್ಟ್ರಲ್ಲಿ ಹೋದರೆ ವಿತಿನ್ ಬೇಗ ಹೋಗ್ತೀರಿ, ಕಾರಲ್ಲಿ ಹೋಗಬೇಕು ಅಂದರೆ ಒಂದಷ್ಟು ಟೈಮ್ ತಗೊಳುತ್ತೆ. ಬಟ್ ಎಲ್ಲದರಲ್ಲೂ ಕೂಡ ತಮ್ಮ ಡೆಸ್ಟಿನಿಯನ್ನು ತಲುಪದೇ ಇರ್ತದೆ, ನಿಧಾನಕ್ಕೆ ತಲುಪೋದು ಒಬ್ಬ ಅಲ್ವಾ? ಇದು ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದು. Too much fast is too much dangerous ಅಂತ ಕರೆದ್ವಿ. ನಾವು ಎಷ್ಟು ಫಾಸ್ಟಾಗಿ ಹೋಗೋಕ್ಕೆ ಟ್ರೈ ಮಾಡ್ತೀವೋ ಅಷ್ಟು ಡೇಂಜರಸ್ ಕೂಡ ಇರ್ತದೆ. ನಿಧಾನವೇ ಪ್ರಧಾನ. ಯಾವುದೇ ವಿಚಾರಗಳನ್ನು ತಗೊಳ್ಳಿ, ಇರಲಿ, ಅದು ಒಂದು ವಿಚಾರ. ಆದರೆ ಏಕನಕ್ಷತ್ರ ದೋಷ ಇರ್ತಕ್ಕಂಥವ್ರು ಅಪ್ಪ ಮಕ್ಕಳಾಗಿರ್ಬೋದು ಅಥವಾ ಮಗಳು ಕೂಡ ಆಗಿರ್ಬೋದು, ಇನ್ನೂ ಈ ಥರ ಆಗಿರ್ತಕ್ಕಂಥದ್ದು ಇರ್ಬೋದು. ಕೆಲವೊಂದು ಮದುವೆ ಜಾತಕಗಳಲ್ಲಿ ಏಕ nakshatra ಏಕ ಲಗ್ನ ಇವೆರಡೂ ಇದ್ದಾಗ ಒಂದಷ್ಟು ಸಮಸ್ಯೆಗಳು ಬರ್ತದೆ. ಯಾಕೆ ಸಮಸ್ಯೆಗಳು ಬರಬಹುದು? ಒಂದೇ ರೀತಿಯಾದಂಥ ಮನಸ್ಥಿತಿಗಳು, ಮದುವೆ ತಗೊಳ್ಳೋಣ ಫಸ್ಟು, ಒಂದೇ ರೀತಿಯಾದಂಥ ಮನಸ್ಥಿತಿಗಳಿರುತ್ತೆ. ಅಲ್ಲಿ ಏನಾದರೂ ಗೋಚಾರ ಫಲಗಳಲ್ಲಿ ಗ್ರಹಗಳ ವ್ಯತ್ಯಾಸಗಳು ಬಂದಾಗ ಸಮಸ್ಯೆಗಳು ಉಂಟಾಗ್ತದೆ ಅಂತಕ್ಕಂಥದ್ದು ಏಕ nakshatra ಏಕ ಲಗ್ನ ಇವೆಲ್ಲ ನೋಡ್ತೀವಿ. ಅದರಲ್ಲೂ ಕೂಡ ಪಾದಗಳನ್ನು ನೋಡಬೇಕಾಗುತ್ತೆ. ಲಗ್ನ ಅಧಿಪತಿ ಯಾವ ನಕ್ಷತ್ರದಲ್ಲಿ ಕೂತಿದ್ದಾನೆ, ಅದರ ಕ್ಷೇತ್ರ ಅಲ್ಲಿ ಏನು ಫಲಗಳನ್ನು ಕೊಡ್ತಾ ಇದ್ದಾನೆ, ಸಬ್ಲಾಟ್ಸ್, ಇವೆಲ್ಲ ವಿಚಾರಗಳನ್ನು ಡೀಪ್ ಅನಾಲಿಸಿಸ್ ತಗೊಂಡಾಗ ನೋಡಬೇಕಾಗುತ್ತೆ. ಆದರೆ ಒಟ್ಟಾರೆಯಾಗಿ ಏಕನಕ್ಷತ್ರದಲ್ಲಿ ಹುಟ್ಟಿದ್ದಾನೆ ಎಂದಾಗ ಫಾರ್ ಎಕ್ಸಾಂಪಲ್ ಹಸ್ತ ನಕ್ಷತ್ರದಲ್ಲಿ ತಂದೆ ಮಗಳು, ತಂದೆ ಮಕ್ಕಳು ಯಾರಾದರೂ ಹುಟ್ಟಿದ್ದಾರೆ, ಲಗ್ನ ಯಾವುದಾದ್ರೂ ಒಂದು ಎಕ್ಸಾಂಪಲ್ ಕುಂಭ ಲಗ್ನದಲ್ಲಿ ತಗೊಂಡಾನ, ಲಗ್ನದಲ್ಲಿ ಇಬ್ಬರು ಹುಟ್ಟಿದ್ದಾರೆ, ಬಟ್ ಒಂದಷ್ಟು ಸಮಸ್ಯೆಗಳು ಕಾಡೇ ಕಾಡುತ್ತೆ. ಇದು ಅಷ್ಟೇ ಸತ್ಯ. ಏಕನಕ್ಷತ್ರ ದೋಷ ಅಂತ ಕೂಡ ಕರೆದ್ವಿ, ಏಕಲಗ್ನ ದೋಷ ಅಂತ ಕೂಡ ಕರೆದ್ವಿ. ಇಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಸಮಸ್ಯೆಗಳು ಬರಬಹುದು. ವೈವಾಹಿಕ ಜೀವನ ಸಮಸ್ಯೆ ಬರಬಹುದು, ಅಥವಾ ತಂದೆ ಬೇಗ ಮರಣ ಹೊಂದಬಹುದು, ಅಥವಾ ಅನೇಕ ರೀತಿಯಾದಂಥ ಸಮಸ್ಯೆಗಳು ಮನೆಯಲ್ಲಿ ಕಾಡಬಹುದು. ಜಾತಕ ಚೆನ್ನಾಗಿರುತ್ತೆ, ನಾನು ನೋಡಿದ್ದೇನೆ, ಜಾತಕ ಸೂಪರಾಗಿರುತ್ತೆ, ಆದರೂ ಸಹಿತವಾಗಿ ಸಮಸ್ಯೆಗಳು ಕಾಡುತ್ತೆ because of this. ಇದಕ್ಕೆ ಪರಿಹಾರಗಳಾದರೂ ಏನು? ಅನೇಕ ರೀತಿಯಾದ nakshatra ಶಾಂತಿಗಳು, ಹೋಮ ಇದೆ. ಹಾಗೆ ನಾವು ಕೇಪಬಲ್ ಇಲ್ಲ ಗುರುಗಳೇ, ನಾನು ಮನೆಯಲ್ಲೇ ಮಾಡ್ಕೋಬೋದು, ಸಾಧಾರಣವಾಗಿ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥ ವಿಧಾನಗಳಾದರೂ ಏನಾದರೂ ಇದೆಯಾ? ಎಸ್, ಅಬ್ಸಲ್ಯೂಟ್ಲಿ ಇದೆ. ಅದು ಹೇಗೆ ನಾವು ಮಾಡ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ. ಏಕನಕ್ಷತ್ರ ಎಕ್ಸಾಂಪಲ್, ನಾನೀಗ ಹಸ್ತ ನಕ್ಷತ್ರವನ್ನು ತಗೊಂಡೆ. ಅಕ್ಷ ನಕ್ಷತ್ರಕ್ಕೆ ನಕ್ಷತ್ರಾಧಿಪತಿ ಚಂದ್ರ, ಚಂದ್ರನ ಅಧಿದೇವತೆ ದುರ್ಗಾ ಮತ್ತು ಶಿವ ಅಂತ ಕೂಡ ನೋಡಿದ್ವಿ. ಇದರ ನಕ್ಷತ್ರಗಳಿದ್ದಾಗ ನೀವು ಹುಟ್ಟಿದ್ದೀರಿ ಅಂದಾಗ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ಒಂದು nakshatra ಬೇರೆ ಬೇರೆ nakshatra ಇದ್ದಾಗ ಆಯಾ ಅಧಿದೇವತೆಗಳನ್ನು ನಾವು ಪ್ರಾರ್ಥನೆಯನ್ನು ಮಾಡಬೇಕು, ಆ ಪೂ ಮತ್ತು ಅದರ ಮಂತ್ರಗಳನ್ನು ಹೇಳಬೇಕಾಗುತ್ತೆ. ಹಸ್ತ ನಕ್ಷತ್ರಕ್ಕೆ ಯಾರು ಚಂದ್ರನಾಗಿರೋದ್ರಿಂದ ಶಿವನ ಧ್ಯಾನವನ್ನು ಮಾಡಬೇಕಾಗ್ತದೆ. ಅಥವಾ ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳ್ಬೇಕಾಗ್ತದೆ. ಆಗಿಂದಾಗ್ಗೆ ಅಕ್ಕಿಯನ್ನು ಬಡವರಿಗೆ ದಾನ ಮಾಡ್ತಕ್ಕಂಥದ್ದಿರುತ್ತೆ. ಶಿವನ ದೇವಸ್ಥಾನಕ್ಕೆ ಹೋಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆಗಳಿದೆ. ಸರಿಯಾದಂಥ ಮಾರ್ಗದರ್ಶನವನ್ನು ತಗೊಂಡು ಜೆಮ್ ಸ್ಟೋನನ್ನು ಹಾಕ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ರುದ್ರಾಕ್ಷಿಯನ್ನು ಆದರೂ ಧಾರಣೆ ಮಾಡ್ಕೋಬೋದು, ಜೆಮ್ ಸ್ಟೋನ್ನಾದರೂ ಧಾರಣೆ ಮಾಡ್ಕೋಬೇಕಾಗುತ್ತೆ. ಈ ನಕ್ಷತ್ರಗಳ ವಿಧಿವಿಧ ಅಂದರೆ ಯಾವ ರೀತಿ ಇರ್ತದೆ, ಯಾವ ಒಂದು nakshatra ಯಾವ ವಾರದಲ್ಲಿ ಬಂದಿದೆ, ಯಾ ಹೇಗೆ ಶಾಂತಿಗಳನ್ನು ಮಾಡ್ಕೋಬೇಕು, ಯಾವಾಗ ದಾನಗಳನ್ನು ಮಾಡಬೇಕು, ಇವೆಲ್ಲ ವಿಚಾರಗಳು ಪ್ರಿಸೈಸಾಗಿ ನಿಮಗೆ ತಿಳಿಸ್ಬೋದು. ಏಕನಕ್ಷತ್ರಗಳಿದ್ದಾಗ ಮದುವೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಉಂಟಾಗ್ತದೆ. ಅಥವಾ ತಂದೆ ಮಕ್ಕಳಲ್ಲಿ ಆರೋಗ್ಯದಲ್ಲಿ ಮತ್ತೊಂದು ಸಮಸ್ಯೆಗಳು ಏನಾದರೂ ಒಂದು ಡಿಫಾಲ್ಟ್ಸ್ ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಏಕನಕ್ಷತ್ರಕ್ಕೆ ತಾವು ಶಾಂತಿಯನ್ನು ಅಗತ್ಯವಾಗಿ ಮಾಡಿಸ್ಕೊಳ್ಳಿ, ಅಥವಾ ತಾವು ಮಾಡಿ ಅಷ್ಟೇ ನಾನು ಹೇಳೋದು. ಮಾಡಿಕೊಂಡಾಗ ಇದನ್ನು ಯಾವಾಗಲೂ ಕೂಡ ಆಗಿಂದಾಗೆ ಪುನರಾವರ್ತನೆಗಳನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ಒಂದು ಸತಿ ಮಾಡಿಬಿಟ್ಟಿದ್ದೀನಿ ಗುರುಗಳೇ, ಶಾಂತಿ ಆಗೋಯ್ತು, ನೆವರ್ ನೆವರ್, ಸಾಧ್ಯನೇ ಇಲ್ಲ. ಸಾಧ್ಯವಾದಷ್ಟು ಕೂಡ ನೀವು ಆಗಿಂದಾಗೆ ಇದರ ಮಂತ್ರಗಳನ್ನು ಆಯಾ ನಕ್ಷತ್ರಗಳಿಗೆ ಬೇಕಾದಂಥ ಅಧಿದೇವತೆಗಳನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು. ಕುಜನ ನಕ್ಷತ್ರದಲ್ಲಿ ತಾವು ಹುಟ್ಟಿದ್ದೀರಿ, ಚಿತ್ತಾ ನಕ್ಷತ್ರದಲ್ಲೋ ಈ ಇಬ್ಬರು ಒಂದೇ ಥರ ಇದ್ದಾಗ ಓಂ ಅಮ್ಮಂಗಾರಕಾಯ ನಮಃ, ಓಂ ಅಂ ಅಂಗಾರಕಾಯ ನಮಃ. ಈ ಮಂತ್ರಗಳನ್ನು ಹೇಳಿ ತೊಗರಿ ಬೇಳೆಗಳನ್ನು ಆಗಿಂದಾಗ್ಗೆ ದೇವಸ್ಥಾನಗಳಿಗೆ, ಸುಬ್ರಹ್ಮಣ್ಯ ದೇವಸ್ಥಾನಗಳಿಗೆ ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ನೂರಕ್ಕೆ ನೂರು ಭಾಗ ಇದರ ಫಲಗಳು ಸಿಕ್ಕೇ ಸಿಗುತ್ತೆ. ಇದನ್ನು ತಾವು ಮಾರ್ಗದರ್ಶನವನ್ನು ತಗೋಬೇಕಾಗತ್ತೆ. ಎಲ್ಲ ಕುತ್ತಿಗೆಗೆ ಬರ್ತದೆ, ಆವಾಗ ಬರ್ತಾರೆ ಗುರುಗಳೇ ಹಿಂಗಾಗೋಯ್ತು ಅಂದರೆ ಆವಾಗ we can not do nothing. ಯಾಕೆಂದರೆ fate of the person will not be changes. Intensity ಕಡಿಮೆ ಮಾಡಬೇಕಾಗುತ್ತೆ. ಶುಗರ್ ಇದೆಯಪ್ಪ ಅಂದಾಗ ಏಕ್ದಮ್ ಶುಗರ್ ಹೈ ಲೆವೆಲ್ಗೆ ಹೋದಾಗ ಡಾಕ್ಟ್ರು do do ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಸರಿಯಾದಂಥ ಮಾರ್ಗದರ್ಶನ ತಗೋಬೇಕು, ಇನ್ಸುಲಿನ್ ತಗೋಬೇಕಾಗುತ್ತೆ, ಟ್ಯಾಬ್ಲೆಟ್ಸ್ ತಗೋಬೇಕಾಗುತ್ತೆ, ಡಯಟಿಂಗ್ ಮಾಡಬೇಕಾಗುತ್ತೆ. ಇವೆಲ್ಲ ವಿಚಾರಗಳು ಮೋರ್ ಇಂಪಾರ್ಟೆಂಟ್. ಹಾಗಾಗಿ ತಾವು ಮೊದಲಿಂದ ಈ ಥರದ ವ್ಯವಸ್ಥೆಗಳನ್ನು ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಸರಿಯಾದಂಥ ಮಾರ್ಗದರ್ಶನ ಕೊಡಲಿಕ್ಕೆ ನಾವಿದ್ದೇವೆ. ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನಾವು ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.